852ನೇ ಜಯಂತಿ ಮಹೋತ್ಸವ ಸಾಹಿತ್ಯ ಗೋಷ್ಠಿಗೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಲಿ ಧನಂಜಯರವರು, ಬರಹಗಾರರು, ನಿರ್ಮಾಪಕರು, ಅತ್ಯದ್ಭುತವಾದಂತಹ ನಟರು, ಹಲವಾರು ಪ್ರಶಸ್ತಿಯನ್ನು ವಿಜೇತರಾಗಿದ್ದಂಥವರು ಮತ್ತು ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲಿ ಅಭಿನಯಿಸಿ ನಮ್ಮ ಸಮಾಜದ ಹೆಮ್ಮೆ ಇದ್ದಂಥವರು, ನಮ್ಮ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಕೂಡ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸೋಣ.
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ವೇದಿಕೆ ಮೇಲಿರುವಂತಹ ಗುರುಗಳಿಗೆ, ಎಲ್ಲ ನಾಯಕರುಗಳಿಗೆ, ಹಿರಿಯರಿಗೆ ನನ್ನ ನಮಸ್ಕಾರಗಳು. ಎಲ್ರಿಗೂ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯ. ದೊಡ್ಡವರೆಲ್ಲರೂ ತುಂಬ ಮಾತಾಡಿದ್ದಾರೆ. ನನಗೆ ಖಂಡಿತ ಏನು ಮಾತಾಡಬೇಕು, ಏನು ಹೇಳಬೇಕು ಗೊತ್ತಿಲ್ಲ. ಯಾಕೆಂದರೆ ಈ ಥರದ ಫಂಕ್ಷನ್ ಬಂದಾಗೆಲ್ಲ ರೆಗ್ಯುಲರಾಗಿ ಹೇಳ್ತಾ ಇರ್ತೀನಿ. ಅಂದರೆ ಬೇರೆ ಕಡೆ ನಮ್ಮ ಹುಡುಗರು ಇರ್ತಾರೆ, ಸಿನಿಮಾ ಡೈಲಾಗ್ಗಳು ಹೇಳಿ ಹೊರಟೋಗ್ತೀವಿ ಅಂತ. ಬಟ್ ಹಿಂಗೆ ಬಂದಾಗ ತುಂಬ ಜನ ದೊಡ್ಡವ್ರು ಇರ್ತೀರಿ ಎಲ್ಲರ. ಸೊ ವಿಚಾರಗಳು ಏನು ಮಾತಾಡಬೇಕು ಅಂತ ಅಷ್ಟು ಗೊತ್ತಾಗಲ್ಲ. ಆದರೆ ಸಿದ್ದರಾಮೇಶ್ವರ ಜಯಂತಿ ಅಂದರೆ ಒಂದಿಷ್ಟು ನಮ್ಮ ಶರಣ ಸಂಸ್ಕೃತಿ ಬಗ್ಗೆ, ವಚನಗಳ ಬಗ್ಗೆ ಮಾತಾಡ್ಬೋದು. ಇಡೀ ಜಗತ್ತಿಗೆ ತುಂಬ ಪ್ರೀತಿಯಿಂದ, ತುಂಬ ಅದ್ಭುತವಾಗಿ ಶರಣು ಬನ್ನಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ತಲೆ ಬಾಗ್ಸಿನಿ ಕೂಡ ಅದ್ಭುತವಾಗಿ ಎಲ್ಲರನ್ನೂ welcome ಮಾಡಿಕೊಂಡು ತಬ್ಕೊಂಡು ಬದುಕ್ಬೋದು ಅಂತ ಎಲ್ಲರೂ ತುಂಬ ಚೆನ್ನಾಗಿ ಒಟ್ಟಿಗೆ ಇಡೀ ವಿಶ್ವನೇ ನಾವೆಲ್ಲ ಒಂದು ಕುಟುಂಬ ಅನ್ನೋ ಥರ ನಾವೆಲ್ಲ ಬದುಕ್ಬೋದು ಅಂತ ತುಂಬ ದೊಡ್ಡ ಎಕ್ಸಾಂಪಲ್ ಸೆಟ್ ಮಾಡಿದ್ದು ನಮ್ಮ ಶರಣ ಸಂಸ್ಕೃತಿ. ಇಲ್ಲಿ ಯಾರು ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನೋದನ್ನು ಹೇಳ್ಕೊಟ್ಟಿದ್ದು ಶರಣ ಸಂಸ್ಕೃತಿ. ಹೆಣ್ಣು ನಮಗಿಂತ ಕೀಳಲ್ಲ, ಹೆಣ್ಣು ಬರೀ ಮನೆ ಒಳಗಿರಕ್ಕಷ್ಟೇ ಅಲ್ಲ, ಹೆಣ್ಣು ನಮ್ಮಷ್ಟೇ ಈಕ್ವಲ್ ಅಂತ ಹೇಳ್ಕೊಟ್ಟಿದ್ದು ಶರಣ ಸಂಸ್ಕೃತಿ. ಎಷ್ಟು ವಿಚಾರಗಳು ಬೇಕು, ಯಾವ ವಿಚಾರಗಳ ಬಗ್ಗೆ ಬೇಕು ಅಂದ್ರೂ, ಅಂದರೆ ಅಡಾಪ್ಟ್ ಮಾಡ್ಕೋಬೇಕು ಅಂದರೆ ಎಲ್ಲ ನಮ್ಮ ವಚನಗಳಲ್ಲೇ ಇದೆ. ಬಸವಣ್ಣವ್ರು ಹೇಳ್ತಾರೆ, ಕಾಗೆಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ್ನೆಲ್ಲವನ್ನು, ಕೋಳಿಯೊಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವನ್ನು ಅಂತ. ಹಂಚ್ಕೊಂಡು ತಿನ್ಬೋದಲ್ಲ ಅನ್ನೋದನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಾವೆಲ್ಲರೂ ಒಟ್ಟಿಗೆ ಬದುಕಬೇಕಾಗಿರೋರು ಇಲ್ಲಿ ಇಡೀ ಜಗತ್ತಲ್ಲಿ ಯಾವುದೇ ದೇಶಕ್ಕೋಗಿ, ಯಾವುದೇ ಮೂಲೆಗೆ ಹೋಗಿ, ಎಲ್ಲ ದೇಶದಲ್ಲೂ ಎಲ್ಲ ರಾಜ್ಯದಲ್ಲೂ ಎಲ್ಲ ಥರದ ಜನ, ಎಲ್ಲ ಜನಗಳು ಇರ್ತಾರೆ. ನಾವೆಲ್ಲರೂ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡು ಒಟ್ಟಿಗೆ ನಡೆದ್ರೆ ಮಾತ್ರ ಇವತ್ತು ತುಂಬ ಚೆನ್ನಾಗಿ ನಾವು ಬದುಕಕ್ಕಾಗೋದು. ಅದನ್ನೆಲ್ಲ ವಚನ ಸಾಹಿತ್ಯದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ. ಆಮೇಲೆ ಇವ್ರು ಈಗ ನಾವು ದೊಡ್ಡವನು, ಇನ್ನೊಬ್ಬ ಸಣ್ಣವನು, ಅಲ್ಲಮ ಪ್ರಭುಗಳು ತುಂಬ ಚೆನ್ನಾಗಿ ಹೇಳ್ತಾರೆ. ನಾನು ಏನೋ ಒಂದು ನಾನು ಘನ ತಾನು ಘನವೆಂಬ ಹಿರಿಯರುಂಟೆ, ಹಿರಿ ಕಿರಿದೆಂಬ ಶಬ್ದ ಒಡಗಿದರೆ ಆತನೇ ನಿಜ ಶರಣ ಗುಹೇಶ್ವರ ಅಂತ. ಎಲ್ಲಿ ನಾನು ಮೇಲೆ, ನಾನು ದೊಡ್ಡವನು, ಇನ್ನೊಬ್ಬ ಚಿಕ್ಕವನು, ನಾನು ಇದು ಇನ್ನೊಬ್ಬರು ನನಗಿಂತ ಕೀಳು, ಇನ್ನೊಂದು ಜನಾಂಗ ನನಗಿಂತ ಕೀಳು, ಅದನ್ನು ತೆಗೆದು ಬಿಸಾಕಿದ್ರೆ ಆತ ನಿಜ ಶರಣ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಹಾಗೆ ನಮ್ಮ ಸಿದ್ದರಾಮರ ಒಂದು ವಚನ ಇದು ತುಂಬ ಇಂಪಾರ್ಟೆಂಟು. ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇಶನಾದಡೇನು, ಗುಣವಿಲ್ಲದನ್ನಕ್ಕರ, ಕ್ಷೀರಕ್ಕೂ ತತ್ರಕ್ಕೂ ಭೇದವೇನುಂಟು, ರುಚಿಯಿಂದಲ್ಲದೆ ರೂಪದಿಂದವೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ವೇಷದಿಂದ ಭಕ್ತನಾಗಲ್ಲ, ವೇಷದಿಂದ ದೇವರಾಗಲ್ಲ, ಅದಕ್ಕೊಂದು ಒಳಗಡೆ ಒಂದು ಗುಣ ಇರಬೇಕಲ್ಲ. ಹಾಲ್ಗೂ ಮಜ್ಜಿಗೆಗೂ ಏನು ತುಂಬ ವ್ಯತ್ಯಾಸ ಕಾಣಲ್ಲ ನೋಡೋಕ್ಕೆ, ಆದರೆ ರುಚಿಯಿಂದ ಮಾತ್ರ ಗೊತ್ತಾಗೋದು ಹಾಲು ಯಾವುದು, ಮಜ್ಜಿಗೆ ಯಾವುದು, ಇನ್ನೊಂದು ಯಾವುದು ಅಂತ. ಸೊ ಯಾವತ್ತು ಒಳಗಡೆ ಇರೋ ಸತ್ವ ತುಂಬ ಇಂಪಾರ್ಟೆಂಟು, ರುಚಿ ಇಂಪಾರ್ಟೆಂಟು. ಯಾವಾಗ್ಲೂ ಅಷ್ಟೇ, ನಾವು ವೇಷ ನೋಡಿ ನಂಬೋದು, ಇನ್ನೇನನ್ನೋ ನೋಡಿ ನಂಬೋದಕ್ಕಿಂತ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೋಸೆಸ್ ಬೆಳೆಸ್ಕೋಬೇಕು, ಪ್ರತಿಯೊಂದನ್ನು ಅನಲೈಸ್ ಮಾಡಬೇಕು, ಪ್ರತಿಯೊಂದನ್ನು ಕೇಳಬೇಕು. ನಾವು ಬರ್ತೀವಿ ಇಲ್ಲಿ 1000 ಜನ 1000 ಹೇಳ್ತೀವಿ, ಎಲ್ಲದನ್ನು ಹೇಳೋಗ್ತೀವಿ. ಆದರೆ ಅಲ್ಟಿಮೇಟ್ಲಿ ನಮಗೇನು ಬೇಕು, ನಮ್ಮ ಬದುಕಿಗೆ ಏನು ಬೇಕು, ನಮ್ಮ ಬದುಕನ್ನು ನಾವು ಹೆಂಗೆ ಕಟ್ಕೋಬೇಕು, ಏನು ಮಾಡಬೇಕು, ಅದೆಲ್ಲದಕ್ಕೂ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರೋ ಎಲ್ಲ ಧರ್ಮಗಳಲ್ಲೂ ಆನ್ಸರ್ ಇದೆ. ಅದರಲ್ಲಿ ಶರಣ ಧರ್ಮದಲ್ಲಿ ಸಾಕಷ್ಟು ಆನ್ಸರ್ಗಳಿದೆ. ನಾವು ಆಚರಣೆ ಮಾಡ್ತೀವಿ, ಅದಾದಮೇಲೆ ಮತ್ತೆ ದಾಸೋಹ ಮುಗಿಸ್ತೀವಿ, ಮತ್ತೆ ಮನೆಗೆ ಹೋಗಿ ಮತ್ತೆ ಎಲ್ಲ ಮರ್ತು ಬಿಡ್ತೀವಿ. ಆ್ಯಂಡ್ ಅಲ್ಟಿಮೇಟ್ಲಿ ಎಲ್ಲರೂ ಮನುಷ್ಯರೇ, ನಾವು ಎಲ್ಲರೂ ತಪ್ಪುಗಳು ಮಾಡೋಕ್ಕೇನೆ ಸಾಧ್ಯ. ತಪ್ಪು ಮಾಡ್ದಲೇ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ, ಯಾರೂ ದೇವರಾಗಕ್ಕಾಗಲ್ಲ. ಬಟ್ ಆ ತಪ್ಪುಗಳು ಮಾಡಿದಾಗ ಅದಕ್ಕೊಂದು ರಿಯಲೈಸೇಷನ್ ಅಂತ ಇರುತ್ತೆ, ಇನ್ನೊಂದೇನೋ ವಿಷಯಗಳಿರುತ್ತೆ, ಅದನ್ನು ರಿಯಲೈಸ್ ಮಾಡಿಕೊಂಡು ಮತ್ತೆ ಮುಂದಕ್ಕೆ ನಡೆಯೋಕ್ಕೆ ಸಾಕಷ್ಟು ವಿಚಾರಗಳು ನಮ್ಮಲ್ಲಿದೆ. ಸಿದ್ದರಾಮರಂಥ ಎಕ್ಸಾಂಪಲ್ಗಳಿದೆ, ಎಲ್ಲ ವಚನಕಾರರ ಎಕ್ಸಾಂಪಲ್ಗಳಿದೆ, ಅದೆಲ್ಲದನ್ನು ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಆ್ಯಂಡ್ ನಮ್ಮ ನಾಯಕರು ಸಿ.ಟಿ. ರವಿ ಹೇಳಿದ್ರು, ಡಾಲಿ ಧನಂಜಯ ಅವ್ರಿಗೆ ಏನೋ 4 ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ, ಯಾಕೆಂದರೆ ನಮ್ಮ ಕಪಿಲ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ಸೊ ತಾಯಿಯ ರೂಪದಲ್ಲಿ, ಅಕ್ಕ ತಂಗಿಯರ ರೂಪದಲ್ಲಿ, ಫ್ರೆಂಡ್ಸ್ ರೂಪದಲ್ಲಿ, ಎಲ್ಲ ರೂಪದಲ್ಲೂ ಹೆಣ್ಣು ಮಕ್ಕಳು ನಮ್ಮನ್ನು ತುಂಬ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ. ಹಾಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ದರೆ 4 ಮಕ್ಕಳನ್ನು ನಾನು ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಸಾಕಿ ಬೆಳೆಸುವಂಥ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ 4 ಮಕ್ಕಳನ್ನ ಮಾಡ್ಕೊಳ್ತೀನಿ.
ಹಾಗೆ ನಿಮಗೆಲ್ರಿಗೂ ಅದನ್ನೇ ಸಜೆಸ್ಟ್ ಮಾಡ್ತೀನಿ. ಬದುಕು ಕಟ್ಕೊಳ್ಳಿ, ಬದುಕು ಕಟ್ಕೊಳ್ಳಿ, ದುಡಿರಿ, ಕನ್ಸುಗಳು ಕಾಣಿ, ಗುರಿ ಇಟ್ಕೊಳ್ಳಿ, ಬೆಳೀರಿ. ಬಡವ್ರ ಮಕ್ಕಳು ಬೆಳೀಬೇಕು, ಬೆಳೀರಿ, ಸಖತ್ತಾಗಿ ಬೆಳೀರಿ. ಆ ನಿಮ್ಮ ಬದುಕನ್ನು ಅದ್ಭುತವಾಗಿ ಮಾಡ್ಕೊಳ್ಳೋಕ್ಕೆ ಏನು ಬೇಕು, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅದೆಲ್ಲದನ್ನೂ ಮಾಡಿ. ಆದಷ್ಟು ಅವ್ರು ಹೇಳ್ದಂಗೆ ದೇಶಕ್ಕೆ, ಈ ಮಣ್ಣಿಗೆ ಎಲ್ಲದಕ್ಕೂ ಕಾಂಟ್ರಿಬ್ಯೂಟ್ ಮಾಡಿ. Thank you, thank you ಅಣ್ಣ, thank you.
ಆತ್ಮೀಯ ಬಂಧುಗಳೇ, ಮೊದಲು ಮಕ್ಕಳಿರಲವ್ವ ಮನೆ ತುಂಬ ಅಂತ ಆಶೀರ್ವಾದ ಮಾಡ್ತಾ ಇದ್ರು. ಈಗ ಒಂದು ಎರಡು ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ನಾಲ್ಕು ಆರು ಮಕ್ಕಳು ಅಂತ ಹೇಳಿದ್ರು. ತುಂಬ ಸೊಗಸಾಗಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಂಥ ಡಾಲಿ ಧನಂಜಯರವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಣ. ಅವರು ಫೆಬ್ರವರಿ ತಿಂಗಳಲ್ಲಿ ಗೃಹಸ್ಥಾಶ್ರಮಕ್ಕೆ ಹೋಗ್ತಾ ಇದ್ದಾರೆ. ನಾವೆಲ್ಲ ಗುರು ಸಿದ್ದರಾಮೇಶ್ವರನ ಕರುಣೆ ಅಪಾರವಾಗಿ ಅನುಗ್ರಹ ಇರಲಿ ಅಂತ ಚಪ್ಪಾಳೆ ಮೂಲಕ ಅವರಿಗೆ ಶುಭವನ್ನು ಹಾರೈಸೋಣ. ಇದೀಗ ವಿಶ್ವಗುರು ಬಸವಣ್ಣ ಬ್ರಿಗೇಡ್ ಅವರು ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಡಾಲಿ ಧನಂಜಯ ಅವರಿಂದ. ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡಿಕೊಳ್ತಾ ಬಸವಣ್ಣನವರ ಪ್ರತಿಮೆಗಳನ್ನು ಸ್ಥಾಪನೆ ಮಾಡುವಂಥ ಕೆಲಸಗಳನ್ನು ವಿಶ್ವಗುರು ಬಸವಣ್ಣ ಬ್ರಿಗೇಡ್ ಮಾಡ್ತಾ ಇದೆ. ಡಾಲಿ ಧನಂಜಯರವರಿಂದ ಆ ಕ್ಯಾಲೆಂಡರ್ಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.